ನಮ್ಮೂರಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ, ಎಲ್ಲ ಕಡೆಗಳಲ್ಲಿ ಬ್ಯಾನರ್ಗಳು, ಅದ್ರ ಜೊತೆಗೆ ಜನರೆಲ್ಲ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿ ಬರ್ತಾ ಇರೋದು ನೋಡಿದ್ರೆ ಒಂದು ಇವತ್ತು ಊರು ಊರೇ ಇವತ್ತು ಈ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಅಂತ ನನಗೆ ಅನಿಸ್ತಾ ಇದೆ.
ಬಹಳ ಜನ ನಾವು ಶ್ರೀಮಂತರನ್ನ ನೋಡ್ತೀವಿ, ಮನಸ್ಸಿನಿಂದ ಶ್ರೀಮಂತ ಒಬ್ಬ ವ್ಯಕ್ತಿ ಅಂತ ನಾವು ಹೇಳ್ಬೋದು ನಮ್ಮ ಜನಾಬ್ ಸೈಯದ್ ಅಕ್ಬರ್ ಪಾಷಾ ಸಾಬ್ ಅವರು.
ಎಲ್ಲ ಟ್ರಸ್ಟ್ ಮೂಲಕ ಅರ್ಜಿ ಹಾಕಿದ ಮೇಲೆ ನಾವೆಲ್ಲ ವೆರಿಫೈ ಮಾಡಿ ಅವ್ರ ದಾಖಲಾತಿಗಳನ್ನೆಲ್ಲ ಪರಿಶೀಲಿಸಿದ ನಂತರ ಆಮೇಲೆ ಇದು ಮದುವೆ ಆದ ಒಂದು ವಾರದಲ್ಲಿ ಅವ್ರ ಖಾತೆಗೆ ಜಮಾ ಮಾಡ್ತೀವಿ.
ತಯಾರಿ ಮಾಡಲಿಕ್ಕೆ 3 ತಿಂಗಳ ಮುಂಚೆ ನಾವು ಪ್ರಚಾರ ಮಾಡಕ್ಕೆ ಪ್ರಾರಂಭ ಮಾಡಿದ್ದೀವಿ. ಹಳ್ಳಿ ಹಳ್ಳಿಗೆ ಹೋದಿವಿ, ಮತ್ತೆ ತಾಲೂಕು ಮಟ್ಟದಲ್ಲಿ ಹೋದಿವಿ, ಎಲ್ಲ ಮಸೀದಿಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಿಗೆ ಭೇಟಿ ಆಗಿದ್ದೀವಿ. ಆವಾಗ ನಮಗೆ ಇಷ್ಟೆಲ್ಲ ಸಪೋರ್ಟ್ ಸಿಕ್ಕಿದೆ.
ಮಾಡಿಸ್ತಿದ್ರದು ಅವರು ಭಾರಿ ಒಳ್ಳೆ ಕಷ್ಟಪಟ್ಟು ಮಾಡ್ತಿದಾರೆ. 121 ಮದುವೆ ಅಂದ್ರೆ ಮಾಮೂಲಿ ಅಲ್ಲ. ಅದಕ್ಕೆ ನಾವು ಮನಸ್ಫೂರ್ತಿಯಾಗಿ ತೃಪ್ತಿಯಾಗಿ ಅವರಿಗೆ ಸಲಾಮ್ ಹೇಳ್ತೀವಿ. ಎಲ್ಲರೂ ನೋಡಿ, ನಿಮ್ಮ ನಿಮ್ಮ ವಯಸ್ಸಿನಲ್ಲಿ ನೀವು ಚೆನ್ನಾಗಿ ಪೇರೆಂಟ್ಸ್ ಜೊತೆ ಮಾತು ಕೇಳಿ, ಪೇರೆಂಟ್ಸ್ ಏನು ಹೇಳ್ತಾರೆ, ನೀವೇನ ಆಲೋಚನೆ ಮಾಡ್ತೀರಿ, ಆ ರೀತಿಯಾಗಿ ಮದುವೆ ಚೆನ್ನಾಗಿ ಮಾಡ್ಕೊಳ್ಳಿ.
ಇನ್ನೂ ಒಂದು ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಂದು ಸಮಸ್ಯೆ ಆಗುತ್ತೆ, ಸಾಮಾಜಿಕ ವಿವಾಹದಂಗೆ ಆಗುತ್ತೆ, ಸರಳತೆ ಇಲ್ಲ. ಇನ್ನೊಂದು ಹುಡುಗಿ ಕಡೆಯಿಂದ ಖರ್ಚುನು ಕಮ್ಮಿ ಆಗುತ್ತೆ, ಅವ್ರಿಗೆ ಭಾರ ಆಗೋದಿಲ್ಲ, ಇನ್ನೊಂದು ಟೆನ್ಷನ್ ಇರೋದಿಲ್ಲ. ಇನ್ನು
ಇದುವರೆಗೂ ಯಾರು ಇಂಥ ಸಾಮೂಹಿಕ ಲಗ್ನ ಸುಮಾರು 121 ಲಗ್ನ ಮಾಡ್ತಕ್ಕಂಥದ್ದು ಇದುವರೆಗೆ ನಾವು ನೋಡಿಲ್ಲ. ವೃದ್ಧಾಪ್ಯ ವೇತನ ಸಹ ಸುಮಾರು ಒಂದು 100 ಜನಕ್ಕೆ ಮಹಿಳೆಯರಿಗೆ ತಿಂಗಳ ತಿಂಗಳ ತಮ್ಮ ಸ್ವಂತ ಹಣದಿಂದ ಕೊಡ್ತಾರೆ. ಅದೊಂದು ಬಹಳ ಒಳ್ಳೆ ಧರ್ಮ. ಅವರಿಗೆ ದೇವರು ಆಯುರ ಆರೋಗ್ಯ ಸೌಭಾಗ್ಯ ಸಂಪತ್ತು ಕೊಡಲಿ.
ದಾರುಸ್ಸಲಾಮ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಬಹಳಷ್ಟು ನಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಈಗಾಗಲೇ ಒಂದು 7,000 ಜನರಿಗೆ ನಾವು ಬೆಳಗಿನ ಬ್ರೇಕ್ಫಾಸ್ಟಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಒಂದು 20,000 ಜನರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಬಹಳಷ್ಟು ಜನರು ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಯುವಕರು ಪಾರ್ಕಿಂಗ್ಗಳಿಗಾಗ್ಲಿ, ಬ್ರೇಕ್ಫಾಸ್ಟ್ ಅನ್ನು ವಿತರಿಸೋದಾಗ್ಲಿ ವಾಲಂಟಿಯರ್ ಆಗಿ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಹಳ ಖುಷಿ ತರ್ತಾ ಇರುವಂತದ್ದು. ಒಂದ್ ರೀತಿಯಲ್ಲಿ ನಮ್ಮೂರಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ, ಎಲ್ಲ ಕಡೆಗಳಲ್ಲಿ ಬ್ಯಾನರ್ಗಳು, ಅದ್ರ ಜೊತೆಗೆ ಜನರೆಲ್ಲ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿ ಬರ್ತಾ ಇರೋದು ನೋಡಿದ್ರೆ ಒಂದು ಇವತ್ತು ಊರು ಊರೇ ಇವತ್ತು ಈ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಅಂತ ನನಗೆ ಅನಿಸ್ತಾ ಇದೆ.
ಸರಿ, ಕಾರ್ಯಕ್ರಮದ ಬಗ್ಗೆ ಏನು?
ಮಾನ್ವಿ ಇತಿಹಾಸದಲ್ಲಿ ಒಂದು ಐತಿಹಾಸಿಕ ಒಂದು ಕ್ಷಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನಗಳವರೆಗೆ ನಮ್ಮ ಒಂದು ಮಾನ್ವಿ ನಗರದಲ್ಲಿ ಬಹುಶಃ ಈ Raichur ಜಿಲ್ಲೆಯಲ್ಲಿನೇ 121 ಜೋಡಿಗಳ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಒಂದು ಐತಿಹಾಸಿಕ ಒಂದು ಘಟನೆ ಅಂತ ನಾವು ಹೇಳ್ಬೋದು. ಇಂದು ಎಂಥ ಒಂದು ಉತ್ಸಾಹ ಇಲ್ಲಿ ನಮ್ಮ ಮಾನ್ವಿ ನಗರದಲ್ಲಿ ಇದೆ ಅಂತಂದ್ರೆ ನಾವು ಬಹಳ ಖುಷಿ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಬಹಳ ಜನ ನಾವು ಶ್ರೀಮಂತರನ್ನ ನೋಡ್ತೀವಿ, ಆದರೆ ಇಂಥ ಒಬ್ಬ ಏನಂತಾರೆ ಮನಸ್ಸಿನಿಂದ ಶ್ರೀಮಂತ ಒಬ್ಬ ವ್ಯಕ್ತಿ ಅಂತ ನಾವು ಹೇಳ್ಬೋದು ನಮ್ಮ ಜನಾಬ್ ಸೈಯದ್ ಅಕ್ಬರ್ ಪಾಷಾ ಸಾಬ್ ಅವರು. ಬಹಳ ಮಾನವೀಯ ಒಂದು ದೃಷ್ಟಿಯಿಂದ ಬಡ ಮಕ್ಕಳಿಗೆ ಸಹ ಬಹಳ ಸರಳ ವಿವಾಹ, ಬಹಳ ಕಡಿಮೆ ಖರ್ಚಿನಲ್ಲಿ ಬಹಳ ಸರಳವಾಗಿ ನಮ್ಮ ಮುಸ್ಲಿಂ ಸಮುದಾಯ ಈ ವಿವಾಹ ಕಾರ್ಯಕ್ರಮಕ್ಕಾಗಿ ಅತಿ ಹೆಚ್ಚು ಖರ್ಚು ಮಾಡುತ್ತೆ. ಈ ನಿಟ್ಟಿನಲ್ಲಿ ಬಹಳ ಕಡಿಮೆ ಖರ್ಚಿನಲ್ಲಿ ಅವ್ರು ಯಾವುದೇ ಒಂದು ಖರ್ಚಿನ ಒಂದು ಬಾಧ್ಯತೆ ಇಲ್ಲದೆ, ಯಾವುದೇ ಖರ್ಚು ಅವರ ಒಂದು ಹೊರೆ ಇಲ್ಲದೆ ಅವ್ರಿಗೆ ಬಹಳ ಸರಳವಾಗಿ ವಿವಾಹ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಇಂದು ದಾರುಸ್ಸಲಾಂ ಟ್ರಸ್ಟ್ ಅಥವಾ ಅದರ ಒಂದು ಸಂಸ್ಥಾಪಕರಾದಂತಹ ಸೈಯದ್ ಅಕ್ಬರ್ ಪಾಷಾ ಸರ್ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮಾನವಿ ನಗರದಿಂದ ಅವರಿಗೆ ತುಂಬಾ ಹೃದಯದ ಒಂದು ಧನ್ಯವಾದಗಳನ್ನು ನಾನು ಇವತ್ತು ಹೇಳಲು ಇಚ್ಛಿಸ್ತೇನೆ.
ಇವತ್ತಿನ ಈ ಒಂದು ಸಾಮೂಹಿಕ ಮದುವೆ ಕಾರ್ಯಕ್ರಮವು ಇವತ್ತಿನ ಆಗುತ್ತಿರುವಂತಹ ದುಂದು ವೆಚ್ಚಗಳನ್ನ ಕಡಿಮೆ ಮಾಡುವುದಾಗ್ಲಿ, ಬಡವರಿಗೆ ಒಂದು ಸಹಾಯವಾಗ್ಲದಾಗ್ಲಿ, ಇಂತಹ ಕೆಲಸಗಳಿಗೆ ಪ್ರೇರೇಪಿಸುವುದಕ್ಕಾಗಿ ಇಂತಹ ಒಂದು ಸಾಮೂಹಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಯಾವುದೇ ಒಂದು ದುಂದು ವೆಚ್ಚಗಳನ್ನ ಮಾಡುವುದಾಗ್ಲಿ ಅಥವಾ ಗೆಳೆಯರು ಒಂದು ದೊಡ್ಡ ಮದುವೆಯನ್ನು ಮಾಡ್ಕೊಳ್ತಿದ್ದಾರೆ ಅಂತೇಳಿ ನಾವು ಕೂಡ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನ, ಪ್ರೀ ವಿಡಿಯೋ ಶೂಟ್ಗಳನ್ನೆಲ್ಲ ಮಾಡಿಕೊಂಡು ಸಾಲವನ್ನು ಮಾಡಿಕೊಂಡು ಸುಮ್ಮನೆ ಯಾಕೆ ಖರ್ಚು ಮಾಡ್ಬೇಕಂತೇಳಿ ಒಂದು ಉದ್ದೇಶವನ್ನ ತೆಗಿಬೇಕಂತೇಳಿ ಒಂದು ಮನಸ್ಸಿನಿಂದ ನಾವೆಲ್ಲರೂ ಕೂಡ ಇವತ್ತು ಸಾಮೂಹಿಕ ಮದುವೆಗಳನ್ನ ಆಯೋಜಿಸಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಗಳಲ್ಲಿ ಪಕ್ಕದ ಜಿಲ್ಲೆಗಳಿಂದ ಆಗಿರುವಂತಹ ಎಲ್ಲ ಬಡ ವರ ವಧುಗಳಾಗಿರ್ಬೋದು ಎಲ್ಲರೂ ಕೂಡ ಈ ಒಂದು ಮದುವೆಯಲ್ಲಿ ಭಾಗವಹಿಸಿ ತಮ್ಮ ಒಂದು ಮದುವೆಗಳನ್ನ ಸರಳ ರೀತಿಯಲ್ಲಿ ಕೂಡ ಆಚರಿಸುವಂತೇಳಿ ಸಾಬೀತುಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿ ಆಗುತ್ತದೆ ಎಂದು ನಾವೆಲ್ಲರೂ ಕೂಡ ನಂಬಿದ್ದೇವೆ. ಧನ್ಯವಾದ. ಮೊಹಮ್ಮದ್ ಬೇಗ್, ಮಾನ್ವಿ.
ನಾವೆಲ್ಲ ಸಂತೋಷದಿಂದ ಇಲ್ಲಿ ಬಂದಿದ್ದೀವಿ. ಬಹಳ ಅದ್ಭುತವಾದ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಮ್ಮ ಹಿರಿಯರಾದ ನಮ್ಮ ಅಕ್ಬರ್ ಪಾಷ ಅವರು. ಅದು ಅವರ ಮಗನ ಮದುವೆಯಲ್ಲಿ 120 ಬಡ ಜನರಿಗೆ ಸಾಮೂಹಿಕ ವಿವಾಹ ಉಚಿತವಾಗಿ ಎಲ್ಲಾ ರೀತಿ ವ್ಯವಸ್ಥಿತವಾಗಿ 50,000 ರೂಪಾಯಿಗಳ ಗೃಹ ಬಳಕೆಯ ವಸ್ತುಗಳ ಜೊತೆಗೆ ಅವರಿಗೆಲ್ಲ ಉಡುಪುಗಳು ಎಲ್ಲಾ ರೀತಿಯಲ್ಲಿ ವಧುವರರಿಗೆ ಮಾಡಿ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಂತೋಷ.
ಅಲ್ಪಸಂಖ್ಯಾತರ ಇಲಾಖೆಯ ಸರಳ ವಿವಾಹ ಕಾರ್ಯಕ್ರಮ ಇಲ್ಲಿ 121 ಮದುವೆ ನಡೀತಿದ್ದು, ಅದರಲ್ಲಿ ಎಲ್ಲರಿಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿ ಜೋಡಿಗೆ 50,000ದಂತೆ ಕೊಡ್ತೀವಿ. ಮತ್ತೆ ಆಯೋಜಕರಿಗೆ ಪ್ರತಿ ಜೋಡಿಗೆ 5,000ದಂತೆ ಸಪ್ರೇಟಾಗಿ ಅವರಿಗೆ 5,000 ಕೊಡ್ತೀವಿ. ಅರ್ಜಿ ಅವರು ಟ್ರಸ್ಟ್ ಮೂಲಕ ಅರ್ಜಿ ಹಾಕ್ಬೇಕು, ಕೊಟ್ಟಿದ್ದಾರೆ. ಎಲ್ಲ ಟ್ರಸ್ಟ್ ಮೂಲಕ ಅರ್ಜಿ ಹಾಕಿದ ಮೇಲೆ ನಾವೆಲ್ಲ ವೆರಿಫೈ ಮಾಡಿ ಅವ್ರ ದಾಖಲಾತಿಗಳನ್ನೆಲ್ಲ ಪರಿಶೀಲಿಸಿದ ನಂತರ ಆಮೇಲೆ ಇದು ಮದುವೆ ಆದ ಒಂದು ವಾರದಲ್ಲಿ ಅವ್ರ ಖಾತೆಗೆ ಜಮಾ ಮಾಡ್ತೀವಿ. ದುಂದು ವೆಚ್ಚ ಈಗ ಒಬ್ಬೊಬ್ರಿಗೆ ಮದುವೆ ಮಾಡೋ ಅವಶ್ಯಕತೆ ಅಂದ್ರೆ ಕಷ್ಟ ಇರುತ್ತೆ, ಮದುವೆ ಆಗ್ತಾರಲ್ಲ. ಈಗ ಸಾಮೂಹಿಕ ಮೇನ್ ಕಾನ್ಸೆಪ್ಟ್ ಈಗ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಂದ್ರೆ ಈ ಮನೇಲಿ ಎಲ್ಲರೂ ಮದುವೆ ಮಾಡ್ತಾರೆ, ಮನೇಲಿ ಮಾಡಕ್ ಆಗ್ಲಾರ್ದಂಥವ್ರು ಇಂಥ ಸಾಮೂಹಿಕದ ಭಾಗಿಯಾದ್ರೆ ಅವರಿಗೆ 50,000 ರೂಪಾಯಿಯನ್ನ ಸರ್ಕಾರದ ಕಡೆಯಿಂದ ನೀಡ್ತಾರೆ. ಅಯ್ಯೂಬ್ ಅಂತ Raichur ಜಿಲ್ಲಾ ಮಾಹಿತಿ ಕೇಂದ್ರ Raichur ಡಾಟಾ ಎಂಟ್ರಿ ಆಗ್ತದೆ.
ಸರ್, ಈ ದಿನ ಏನ್ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೀತಾ ಇದೆ ಸೈಯದ್ ಅಕ್ಬರ್ ಪಾಷಾ ಹುಸೇನ್ ವತಿಯಿಂದ ದಾರುಸ್ಸಲಾಮ್ ಫೌಂಡೇಶನ್ ಅಡಿಯಲ್ಲಿ. ಈ ಸಂದರ್ಭದಲ್ಲಿ ರಾಯಚೂರು, ದೇವದುರ್ಗ, ಸಿರವಾರ, ಲಿಂಗಸೂರು ಮತ್ತು ಮುದ್ಗಲ್ಲು ಹಾಗೂ ಸಿಂಧನೂರು ಮತ್ತು ಜಿಲ್ಲೆಯ ಹೊರತುಪಡಿಸಿ ವಿಶೇಷವಾಗಿ ಇಳಕಲ್ಲು ಮತ್ತೆ ಕುಷ್ಟಗಿ, ಅದೇ ರೀತಿ ಕೊಪ್ಪಳ, ಇನ್ನೊಬ್ಬ ಒಂದು ಜೋಡಿ ದಾಂಡೇಲಿಯಿಂದ, ಒಂದು ಜೋಡಿ ಬೆಂಗಳೂರಿಂದ ಬಂದಿದೆ. ಇಷ್ಟೆಲ್ಲ ಜೋಡಿ 121 ಜೋಡಿ ಮದುವೆ ಆಗ್ತಾ ಇವೆ ಸರ್.
ತಯಾರಿ ಆಗಿದೆ ಸರ್?
ಸರ್, ಸುಮಾರು 3 ತಿಂಗಳಿಂದ 5 ತಿಂಗಳ ಆಯ್ತು ನಮಗೆ ತಯಾರಿ ಮಾಡಲಿಕ್ಕೆ. 3 ತಿಂಗಳ ಮುಂಚೆ ನಾವು ಪ್ರಚಾರ ಮಾಡಕ್ಕೆ ಪ್ರಾರಂಭ ಮಾಡಿದ್ದೀವಿ. ಹಳ್ಳಿ ಹಳ್ಳಿಗೆ ಹೋದಿವಿ, ಮತ್ತೆ ತಾಲೂಕು ಮಟ್ಟದಲ್ಲಿ ಹೋದಿವಿ, ಎಲ್ಲ ಮಸೀದಿಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಿಗೆ ಭೇಟಿ ಆಗಿದ್ದೀವಿ. ಆವಾಗ ನಮಗೆ ಇಷ್ಟೆಲ್ಲ ಸಪೋರ್ಟ್ ಸಿಕ್ಕಿದೆ. ಪ್ರವಾದಿ ವಚನ ಅಂದ್ರೆ ನೀವು ವಿವಾಹವನ್ನು ಸರಳ ಮಾಡಿ ಅಂತೇಳಿ ಆ ಒಂದು ಹದೀಸ್ನ ಪ್ರಯುಕ್ತ ನಮ್ಮ ಅಕ್ಬರ್ ಹುಸೇನಿ ಅವರು ಅದಕ್ಕೆ ಸರಳವಾದಂತಹ ಸಾಮೂಹಿಕ ವಿವಾಹಗಳನ್ನು ಮಾಡುವ ಒಂದು ಪರಿಕಲ್ಪನೆ ಜನರಿಗೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಸರಳವಾಗಿ ಎಲ್ಲರೂ ಸಾಮೂಹಿಕವಾಗಿ ಮಾಡಬೇಕು ಅನ್ನುವಂಥದ್ದು ಒಂದು ವಾತಾವರಣ ಕ್ರಿಯೇಟ್ ಮಾಡ್ಲಿಕ್ಕೆ ಇದು ಮಾಡಿದ್ದಾರೆ.
ಇಲ್ಲಿ ಈಗ ವಧುವರರಿಗೆ ಏನನ್ನ ವ್ಯವಸ್ಥೆ ಮಾಡ್ತಾರೆ?
ಸರ್, ಒಂದು ಪಲ್ಲಂಗ, ಒಂದು ಅಲ್ಮಾರಿ ಮತ್ತು ಹಾಸಿಗೆಗಳು ಮತ್ತು ಮನೆಗೆ ದೈನಂದಿನ ಸಾಮಾನುಗಳು ಕೊಟ್ಟಿದ್ದಾರೆ, ಜೊತೆಗೆ ಬಟ್ಟೆಗಳು ಕೊಟ್ಟಿದ್ದಾರೆ.
ಎಲ್ಲರಿಗೂ.
ಎಲ್ಲರಿಗೂ ಕೊಟ್ಟಿದ್ದಾರೆ.
ನಮಸ್ಕಾರ ಸರ್, ನಮ್ಮ ಹೆಸರು ಹೊನ್ನಪ್ಪ ಕಟ್ಟಿಮೀನ್ ಅಂತ. ನಾವು ಸಮಾಜ ಸೇವಕರು, ಸರ್ವಧರ್ಮ ಸಮಾಜ ಸೇವೆಯಲ್ಲಿ ಮಾಡ್ತಕ್ಕಂಥ ಬಂದಿದ್ದೇವೆ. ಈಗ ದಾರುಸ್ಸಲಾಮ್ ಒಂದು ಟ್ರಸ್ಟ್ಲಿಂದ ಈ ಒಂದು ಸಾಮೂಹಿಕ ಲಗ್ನ ಮಾಡ್ತಕ್ಕಂಥ ಸೈಯದ್ ಅಕ್ಬರ್ ಪಾಷಾ ಗುತ್ತೇದಾರ್ ಸಾಹೇಬರು ಬಹಳ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಅವರು ಒಳ್ಳೆ ಮನೆ, ಒಳ್ಳೆ ಜನಾಂಗ. ಈ ಒಂದು Raichur ಜಿಲ್ಲೆಯಲ್ಲಿ ಸಹ ಇದುವರೆಗೂ ಯಾರು ಇಂಥ ಸಾಮೂಹಿಕ ಲಗ್ನ ಸುಮಾರು 121 ಲಗ್ನ ಮಾಡ್ತಕ್ಕಂಥದ್ದು ಇದುವರೆಗೆ ನಾವು ನೋಡಿಲ್ಲ. ವೃದ್ಧಾಪ್ಯ ವೇತನ ಸಹ ಸುಮಾರು ಒಂದು 100 ಜನಕ್ಕೆ ಮಹಿಳೆಯರಿಗೆ ತಿಂಗಳ ತಿಂಗಳ ತಮ್ಮ ಸ್ವಂತ ಹಣದಿಂದ ಕೊಡ್ತಾರೆ. ಅದೊಂದು ಬಹಳ ಒಳ್ಳೆ ಧರ್ಮ. ಒಂದು ಪ್ರೀತಿ ವಿಶ್ವಾಸ ಅವರಲ್ಲಿ ಏನಂದ್ರೆ ಎಲ್ಲರನ್ನ ಅಣ್ಣ ತಮ್ಮರಂತೆ ಕಾಣ್ತಾರ, ಪ್ರೀತಿ ವಿಶ್ವಾಸದಿಂದ ನೋಡ್ತಿದ್ದಾರ. 121 ಲಗ್ನ ಮಾಡೋದು ಇನ್ನು ದೇವರು ಅವರಿಗೆ ಹೆಚ್ಚಿನ ಮತ್ತು ಎಲ್ಲರನ್ನ ಅಣ್ಣ ತಮ್ಮರಂತೆ ಕಾಣ್ತಾರ. ಅವರ ಒಂದು ಗುಣ ಎಲ್ಲಾ ಸಮಾಜದವರಲ್ಲಿ ಬರಲಿ. ಆಮೇಲೆ ಈ ಸೇವೆ ಬಹಳ ಉತ್ತಮವಾದ್ದು. ಅವರಿಗೆ ದೇವರು ಆಯುರ ಆರೋಗ್ಯ ಸೌಭಾಗ್ಯ ಸಂಪತ್ತು ಕೊಡ್ಲಿ. ಇನ್ನು ಎಲ್ಲರನ್ನ ಈ ರೀತಿಯಾಗಿ ಹೆಚ್ಚಿನ ಕಾರ್ಯಕ್ರಮ ಸರಳ ವಿವಾಹ ಮಾಡ್ಲಿಕ್ಕೆ ಅವಕಾಶ ಮಾಡ್ಲಿಕ್ಕೆ ದೇವರು ಅವರಿಗೆ ಸೌಭಾಗ್ಯ ಕೊಡ್ಲಿ ಅಂತ ಹೇಳ್ತಾ ನಾನು.
ಪೇರೆಂಟ್ಸಿಗೆ ಒಳ್ಳೆ ಹೆಸರು ಬರುತ್ತೆ, ಪಬ್ಲಿಕ್ಕಿಗೆ ಗೊತ್ತಾಗುತ್ತೆ, ನಾಲ್ಕು ಜನಕ್ಕೆ ಒಳ್ಳೆಯ ತರ ಆಲೋಚನೆ ಮಾಡಿ ಮದುವೆ ಮಾಡ್ಕೊಂತ ಇದಾರೆ ಅಂತ ಖುಷಿ ಅನಿಸ್ತದೆ ಸರ್. ಮಾಡಿಸ್ತಿದ್ರದು ಅವರು ಭಾರಿ ಒಳ್ಳೆ ಕಷ್ಟಪಟ್ಟು ಮಾಡ್ತಿದಾರೆ. 121 ಮದುವೆ ಅಂದ್ರೆ ಮಾಮೂಲಿ ಅಲ್ಲ, ಚೆನ್ನಾಗಿದೆ. ಅದಕ್ಕೆ ನಾವು ಮನಸ್ಫೂರ್ತಿಯಾಗಿ ತೃಪ್ತಿಯಾಗಿ ಅವರಿಗೆ ಸಲಾಮ್ ಹೇಳ್ತೀವಿ. ಎಲ್ಲರೂ ನೋಡಿ, ನಿಮ್ಮ ನಿಮ್ಮ ವಯಸ್ಸಿನಲ್ಲಿ ನೀವು ಚೆನ್ನಾಗಿ ಪೇರೆಂಟ್ಸ್ ಜೊತೆ ಮಾತು ಕೇಳಿ, ಪೇರೆಂಟ್ಸ್ ಏನ್ ಹೇಳ್ತಾರೆ, ನೀವೇನ ಆಲೋಚನೆ ಮಾಡ್ತೀರಿ, ಆ ರೀತಿಯಾಗಿ ಮದ್ವೆ ಚೆನ್ನಾಗಿ ಮಾಡ್ಕೊಳ್ಳಿ. ಜನರಿಗೆ ಇದೇ ಹೇಳೋದು, ನೀವು ನಾಳೆ ಇದೇ ತರ ಮಾಡ್ಕೊಳ್ಳಿ ಅಂತ ಹೇಳಿ.
ನನ್ನ ಹೆಸರು ಹುಸೇನ್ ಭಾಷಾ. ಸರಳ ವಿವಾಹ ಆಗ್ಬೇಕಂದ್ರೆ ಎಲ್ಲರಿಗೂ ಖರ್ಚು ಕಮ್ಮಿ, ಇನ್ನೂ ಒಂದು ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಂದು ಸಮಸ್ಯೆ ಆಗತ್ತೆ, ಸಾಮಾಜಿಕ ವಿವಾಹದಂಗೆ ಆಗುತ್ತೆ, ಸರಳತೆ ಇಲ್ಲ. ಇನ್ನೊಂದು ಹುಡುಗಿ ಕಡೆಯಿಂದ ಖರ್ಚುನು ಕಮ್ಮಿ ಆಗುತ್ತೆ, ಅವ್ರಿಗೆ ಭಾರ ಆಗೋದಿಲ್ಲ, ಇನ್ನೊಂದು ಟೆನ್ಷನ್ ಇರೋದಿಲ್ಲ. ಇನ್ನು ಎಲ್ಲರಿಗೂ ಇನ್ಸ್ಪಿರೇಷನ್ ಆದಂಗೆ ಆಗುತ್ತೆ ಅವ್ರು ಮಾಡೋ ಮದುವೆಯಿಂದ ಇನ್ನೊಬ್ರು ಇನ್ನೊಬ್ರು ಮಾಡ್ತಾರೆ. ಅವರು ಎಲ್ಲರಿಗೂ ಅನುಕೂಲ ಮಾಡ್ಕೊಂತ ಬಂದಾರೆ, ಬಡವ್ರಿಗೆ ಬಹಳ ಹೆಲ್ಪ್ ಮಾಡ್ತಿದ್ದಾರೆ. ಕೊರೋನಾ ಟೈಮಲ್ಲಿ ಮಾಡಿದ್ದಾರೆ, ಮತ್ತೆ ವಿಧವೆಯರಿಗೆ ಅಮೌಂಟ್ ಕೊಡ್ತಿದ್ದಾರೆ. ಇಂಥ ಸರಳ ವಿವಾಹ ಮಾಡ್ಲಿ, ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಮಾಡ್ತಿದ್ದಾರೆ. ಅವ್ರಿಗೆ ಬೆಸ್ಟ್. ಬಹಳ ಜನ ಬಂದಿದೆ, ಎಲ್ಲರೂ ಆಗ್ತಿದಾರಲ್ಲ, ಅದಕ್ಕಿಂತ ಖುಷಿ ಮತ್ತೇನು. ಇನ್ನ ನಾವೇ ಸ್ವಂತ ಮಾಡಿದಷ್ಟು ಜನ ಬರಲ್ಲ, ಅವ್ರು ಮಾಡ್ದಕ್ಕಿಂತ ಜಾಸ್ತಿ ಆಶೀರ್ವಾದ ಸಿಕ್ಕಂಗ ಆಗ್ತದೆ.
ಸರಳವಾಗಿ ವಿರಳವಾಗಿ ಮಾಡ್ಕೊಂತಾರೆ. ನಮ್ಮ ಇಸ್ಲಾಂದಾಗ ಇಷ್ಟೇ ಇರೋದು, ಸಿಂಪಲ್ ಆಗಿ ಮಾಡ್ತಾರೆ. ಸುಮ್ಮನೆ ಎಲ್ಲ ಆಡಂಬರವಾಗಿ ಏನ್ ಖರ್ಚು ಮಾಡೋದಿಲ್ಲ. ಬೇರೆಯವ್ರಿಗೆ ಏನಿಲ್ಲ, ಸುಮ್ಮನೆ ಈಗ ಎಲ್ಲ ದುಡ್ಡು ಗಿಡ್ಡು ಎಲ್ಲ ಖರ್ಚು ಮಾಡಬೇಕು. ಈಗ ಉಳಿಸಿ ಯಾರಾದ್ರೂ ಅನಾಥ ವೃದ್ಧಾಶ್ರಮ ಇರುತ್ತಲ್ಲ, ಅದಕ್ಕೆಲ್ಲ ಹೋಗಿ ಸಹಾಯ ಮಾಡ್ಬೇಕು. ಸಿಂಪಲ್ ಆಗಿ ಇದಾದ್ರೂ ಮದುವೆ ಎಷ್ಟು ಗುಡಿಯಲ್ಲಿ ಹೋಗಿ ಮದುವೆ ಆಗ್ತಾರಲ್ಲ ಬೇರೆ ಜನ, ಅದಾದ್ರೂ ಮದುವೆ ಸುಮ್ಮನೆ ಸಿಂಪಲ್ ಆಗಿ ಆಗ್ಬೇಕು ಅಷ್ಟೇ. ನಮ್ದು ಬರಗೂರು, ನಮ್ಮ ಹೆಸರು ಸಣ್ಣ ಸರ್.
ನಮ್ಮ ಹೆಸರು ರಾಯಸಾಬ್ ಅಂತ. ಇದು ಒಳ್ಳೆಯದಕ್ಕೆ ಮಾಡೋದವರು ನಮಗೆ ಅನುಕೂಲ ಆಗುತ್ತೆ, ಅದು ಬಡವರಿಗೆ ಅನುಕೂಲ ಆಗುತ್ತೆ. ಇದೆಲ್ಲ ಒಳ್ಳೆ ಗುಣದಿಂದ ಮಾಡಕೊಂತಾರ. ನಾವು ಒಳ್ಳೆ ಗುಣದಿಂದ ನಡ್ಕೊಂತ ಹೋಗ್ಬೇಕು. ಇಲ್ಲಿ ಬಂದ ಏನೋ ದುಡ್ಡು ಜಾಸ್ತಿ ಖರ್ಚಾಯ್ತು ಅಂತಂದು ಹೇಳಿಕೆ ಮಾಡ್ದೆ ಇಲ್ಲಿ ಅನುಕೂಲ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರ. ಇಲ್ಲಿ ಒಳ್ಳೇದಪ್ಪ ಮದುವೆ ಆದ್ರ ಅಂತ ಹೇಳ್ತೀವಿ. ಇದೇ ಮಾತು. ನಮ್ಮದು ಗಂಗಾವತಿ, ಕಾಟಿ ತಾಲೂಕು ಗಂಗಾವತಿ.
ಸರ್, ಇದು ನಮ್ಮಣ್ಣ ಒಂದು ಸಾವ್ ಅಂತ ಅವ್ರ ಮದುವೆ ಇತ್ತು, ಅದಕ್ಕೋಸ್ಕರ ಇಲ್ಲಿಗೆ ಬಂದ್ರು. ನಮ್ಮ ಇಸ್ಲಾಮಲ್ಲಿ ಈ ತರ ಆತ ಖರ್ಚು ಜಾಸ್ತಿ ಮಾಡೋದ್ಕಿಂತ ಸುಮ್ನೆ ವೇಸ್ಟ್ ಅದು ಮಾಡೋದ್ಕಿಂತ ಈ ತರ ಮಸೀದಿಯಲ್ಲಿ ಬಂದು ಕಡಿಮೆ ಖರ್ಚಿಂದ ರೊಕ್ಕ ಉಳಿಸಿ ಬೇರೆ ಸಹಾಯಕ್ಕೆ ಬೇರೆ ಅದೇ ಅಮೌಂಟ್ ನ ಬೇರೆ ಸಹಾಯಕ್ಕೆ ಉಪಯೋಗ ಮಾಡ್ಬೇಕಂತ ಅದಕ್ಕೋಸ್ಕರ ಬಡವರು ಎಷ್ಟೋ ಜನ ಬಡವರು ತುಂಬಾ ಸಹಾಯ ಆಗ್ತದೆ.
ಇದು ಒಂದ್ ರೀತಿ ಒಳ್ಳೆ ಕಾರ್ಯಕ್ರಮ ಅಂತಾನೆ ಅನ್ಕೋಬಹುದು. ಯಾಕಂದ್ರೆ 121 ಮದುವೆ ಅಂದ್ರೆ ನಾವು ಸಾಮೂಹಿಕ ಒಂತರ ಖುಷಿ ವಿಚಾರನೇ. ಯಾಕಂದ್ರೆ ಒಂದೊಂದ್ ಮದುವೆ ಆದ್ರೆ ಅದೊಂದ್ ರೀತಿ ಬೇರೆ ಲೆಕ್ಕ ಆಗುತ್ತೆ. ಬಟ್ ಇಷ್ಟೊಂದ್ ಮದುವೆ, ಇಷ್ಟೊಂದ್ ಜನ ಸಾಗರ ನೋಡಿದ್ರೆ ಬಹಳ ತುಂಬಾ ಖುಷಿ ಆಗುತ್ತೆ. ನಾವು ಸಿಂಗಲ್ ಇದ್ರು ಅಷ್ಟೊಂದ್ ಗ್ರ್ಯಾಂಡ್ ಮಾಡ್ಬೇಕಂತ ಏನ್ ಅವಶ್ಯಕತೆ ಇರ್ಲಿಲ್ಲ ನಮ್ಗೆ. ಬಟ್ ಈ ತರ ಮಾಡ್ಕೊಳ್ಳೋದೇ ತುಂಬಾ ಒಳ್ಳೇದು, ನಾವು ಮಾಡೋದ್ಕಿಂತ. ಬಟ್ ಈ ತರ ಆಗೋದೇ ನಮ್ಗೆ ಯಾಕೋ ಒಳ್ಳೇದು ಅನ್ಸುತ್ತೆ.